ಈಚೆ ಬರ್ತಾನೆ ಒಬ್ಬ ಹುಡುಗ ಹತ್ ಕಡೆ ಹೋಗಿ ಬಿದ್ದ, ಒಬ್ಬ ಇಬ್ರು ಈ ಕಡೆ ಬಂದು ಬಿದ್ದಿದ್ರು. ನಾವು ಬಂದ್ಬಿಟ್ಟು ನೀರ್ ಹಾಕಿದ್ವಿ. ಅಜ್ಜಿ ಇಲ್ಲಿತ್ತು, ಅಜ್ಜಿಗೆ ಪೇಪರ್ ಏನೋ ಬಂದು ಹೊಡೆದಿದ್ದು ಅವ್ರು ನಮ್ಮ ಫ್ರೆಂಡ್ ಅವ್ರ ಅಮ್ಮನೇ. ಅದ್ ನೋಡ್ಬಿಟ್ಟು ನಾವು ನೀರ್ ಹಾಕ್ಬಿಟ್ಟು ಹಾಸ್ಪಿಟ್ಲ್ಗೆ.
ಹೆಂಗಾಯ್ತಣ್ಣ?
ಹಿಂದಗಡೆ ಯಾರೋ ಪಟಾಕಿ ಇಕ್ಕವ್ರೆ, ಅದು ಸೈಲೆನ್ಸರ್ ಇತ್ತಲ್ಲ, ಸೈಲೆನ್ಸರ್ ಹಬ್ಬಕ್ಕೆ ಹೊಡೆದೋಗಿ.
ಎಷ್ಟು ಪಟಾಕಿ ತಂದಿದ್ರು ಅಂದ್ರೆ ಅಷ್ಟು ಜೋರಾಗಿ ಆಗೈತೆ?
ಒಂದ್ ಚೀಲದಾಗೆ ಇಕ್ಕಿದ್ರು, ಚಿಕ್ಕದಾಗೆ ಇಕ್ಕಿದ್ದು, ಅದೇನ್ ಯಾವ್ದು ಇಕ್ಕಿದ್ರು ಗೊತ್ತಿಲ್ಲ.
ಅಂದ್ರೆ ಎಲ್ಲ ದೊಡ್ಡ ಪಟಾಕಿಗಳ ಚಿಕ್ಕ ಚಿಕ್ಕ
ಚಿಕ್ಕ ರ್ಯಾಕೆಟ್ ಅವು ಇವು ಅಂತ ಪಟಾಕಿಗಳು ಇಕ್ಕಿದ್ವಿ.
ಶಬ್ದ ಜಾಸ್ತಿ ಬಂದೈತೆ ಬಿಡಿ.
ಅದೇ ಇದು
ಶಬ್ದ ಜಾಸ್ತಿ ಬಂತು, ಅದೇನೋ ಗೊತ್ತಿಲ್ಲ.
ಏನ್ ಊರೆಲ್ಲ ಅದ್ರ ಬಿಡ್ತು ಬಿಡ್ರಿ.
ಗಾಡಿ ಅಲ್ಲಿದೆ, ಮುಂದೆ ಇದೆ ಗಾಡಿ.
ಗಾಡಿ ಮುಂದೆಗಡೆ ಇದೆ, ಅದ್
ನೀವು ಮನೇಲಿದ್ದ, ನಿಮ್ ಮನೇಲಿದ್ರ ನೀವು ಕೆಲಸ ಅಲ್ಲಿಗೆ
ಏನೇನ್ ಅನಾಹುತ ಆಯ್ತು?
ಅಲ್ಲಿ ನೋಡ್ರಿ, ಅಲ್ಲೇ ಇದ್ದಿದ್ದು ನಾವು ಮುಂದೆಗಡೆ.
ಕೆಲಸ? ಹಾ ಹಾ
ಇಲ್ಲಿ ಹೊಡಿತಾನೆ ಓಡ್ ಬಂದು ಅವ್ರಿಗೆ ನೀರ್ ಹಾಕಿ ಗಾಡಿಗೆ ಹಾಸ್ಪಿಟಲ್ಗೆ.
ಹಾ ಸೌಂಡ್.
ಪೊಲೀಸ್ನವ್ರಿಗೆ ಏನಾಗಿದೆ?
ಸೌಂಡ್ ಫುಲ್ ಸೌಂಡ್ ಬಂತು.
ಹಾ ಹಾ
ಎಲ್ಲ ಸಿಮೆಂಟ್ ಕಿಟಕಿಗಳಾಗೆ ಎಲ್ಲ ಗಾಜಿ ಹೊಡೆದೋಗ್ಬಿಟ್ಟಿದೆ.
ಊರೇ ಅದ್ರ ಬಿಟ್ಟು ಊರೆಲ್ಲ ಬಂದು
ಮುಂದಗಡೆ ಏರ್ ಹೊಡೆದಿರೋದು, ಗಾಜಿ ಹೊಡೆದೋಗ್ಬಿಟ್ಟಿದೆ ಮೇಲ್ಗಡೆ.
ಹಾ ಹಾ
ಗ್ಲಾಸ್ ಎಲ್ಲ ಹೊಡೆದೋಗ್ಬಿಟ್ಟೆ.
ನೋಡಿ
ಗ್ಲಾಸ್ ಎಲ್ಲ ಹೊಡೆದೋಗಿದೆ.
ಅಲ್ಲಿ ಗ್ಲಾಸ್ ಎಲ್ಲ ಹೊಡೆದಾಗಿದೆ.
ನೋಡ್ರಿ, ಇಲ್ಲೆಲ್ಲ ಗ್ಲಾಸ್ ನೋಡ್ರಿ.
ಹಾ ಹಾ ಎಷ್ಟು ಅಲ್ಲಿ ನಿಂತಿದ್ದವ್ರಿಗೆಲ್ಲ ಏಟ್ ಆಯ್ತಾ?
ನಿಂತಿರೋರೆಲ್ಲ ಏಟಾಗಿದೆ ಸರ್.
5-6 ಜನಕ್ಕೆ ಏಟ್ ಬಿದ್ದಿದೆ.
ಎಷ್ಟು
ಹಾ ಹಾ
5-6 ಜನಕ್ಕೆ ಎಷ್ಟ ಅಂತ ಗೊತ್ತಿಲ್ಲ.
ಜನ ಏಟಾಗಿದೆ ಅಂತ ಗೊತ್ತಿಲ್ಲ.
ನಾವು ಹಾಕ್ ಕಳ್ಸಿರೋದು ಮೂವರ್ಗೆ ಹಾಕ್ ಕಳ್ಸಿದೀವಿ. ಪೊಲೀಸ್ ಅವ್ರಿಗೆ ಇಲ್ಲಿ MK ಕಾಣಿಸ್ತಾ ಇತ್ತು. ಪೊಲೀಸ್ ಅವರು ಮಾಂಸ ಮಾಂಸನೇ ಹಂಗೆ ಬಿದ್ದೋಗ್ಬಿಟ್ಟಿತ್ತು
ಹಾ ಹಾ ಹಾ
ಅವ್ರಿಗೂ. ಒಂದ್ ಹುಡುಗ ಮಾತ್ರ ಬಂದು ಇಲ್ಲಿ ಬಿದ್ದಿದ್ದು ಫುಲ್ ಬರ್ನ್ ಆಗ್ಬಿಟ್ಟಿದ.
ಹಾ ಹಾ
ಎತ್ತಕ ಫಸ್ಟ್ ಹಾಸ್ಪಿಟ್ಲ್ಗೆ ಎತ್ತಾಕ.
ಅಂದ್ರೆ ಬೆಂಕಿ ಅಷ್ಟು ಸ್ಪ್ರೆಡ್ ಆಗೋಯ್ತಾ?
ಹಾ, ಅಷ್ಟಾಗಿದೆ.
ಬೆಂಕಿ ಏನೋ ಸ್ಪ್ರೆಡ್ ಆಗಿಲ್ಲ, ಬ್ಲಾಸ್ಟ್ ಅಷ್ಟಾಗಿದೆ.
ಹಾ
ಬ್ಲಾಸ್ಟ್ ಆಗಿ ಬೆಂಕಿ ಏನಿಲ್ಲ, ಬ್ಲಾಸ್ಟ್ ಆಗಿದೆ ಸರ್.
ಬ್ಲಾಸ್ಟ್ ಆಗಿರೋದು, ಎಗರಿರೋದು.
ಎಷ್ಟು ಗಂಟೆಗೆ ಸರ್ ಆಗಿರೋದು ಇದು?
ಪಟಾಕಿ ಒಂದು 5:45 ಸರ್,
5:30.
5:45 ಇತ್ತು.
ಹಾ ಅಂದ್ರೆ ಗಣೇಶ ಬಿಡೋಕೆ ಹೋಗೋವಾಗ?
5:45 ಸರ್.
ಹೋಗೋವಾಗ ಇಲ್ಲಿ ಪೂಜೆ ಸಾಮಾನ್ಯಿಕವ್ರೆ ಅಂತ ಇವ್ರು ಕರ್ಕೊಂಡು ಹೋಗ್ತಾ ಇದ್ದಿದ್ದು. ಅದಾಗ ಅದು ಹಿಂದಗಡೆಯಿಂದ ಹೊಡೆದ.
ಹಾ ಊರೇ ಇಡೀ ಶಾಕ್ ಆಗ್ಬಿಟ್ಟಿದೆ.
ಎಲ್ಲ ಊರ ಶಾಕ್ ಆಗೋದೇನ್ರಿ,
ಇಡೀ ಊರ್
ಹಾ
ಫುಲ್ ದೊಡ್ಡಬಳ್ಳಾಪುರದವ್ರು ಬಂದ್ ನೋಡ್ತಾವ್ರೆ.
ತುಂಬಾನೇ ಇದು ಸೌಂಡ್ ಬಂದಿದೆ.
ಹಾ.
ದೊಡ್ಡಬಳ್ಳಾಪುರದವ್ರಿಗೆ ಇದೇನು ಅಂತ ಬಂದವ್ರೆ.
ನಿಮ್ಮ ಹೆಸರು ಸರ್?
ಬಾಬು ಅಂತ.
ಹೌದು.